ಅವ್ನು ಕಂಟಿನ್ಯೂ ಓದೋದ್ರಿಂದ ಅವ್ನು ನೋಡಿ ನೋಡಿ ಆದ್ರೂ ಓದ್ಬೇಕನ್ನೋ ಒಂದು ಭಾವನೆ ಬಂದು ಓದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಂದು ಮನ್ಯಾಗೆಲ್ಲ ಗಾಬರಿ ಆದ್ರಣ್ಣ, ಇವ್ ಫೇಲ್ ಆಗೋ ಹುಡುಗ 85 ಮಾಡ್ಯಾನಂದ್ರೆ ಅಂಥೇಳಿ. ಐಡಿಯಾಗ ಹೇಳಿದ್ನಲ್ಲ, ಹುಚ್ಚು ಕೋಡಿ ಮನಸ್ಸು ಇದು 18ರ ವಯಸ್ಸು, ಮಾತು ಮಾತಿಗೆ ನಗು ಮರುಕ್ಷಣವೇ ಮೌನ, ಕನ್ನಡಿ ಮುಂದೆ ನಿಂತಾಕ್ಷಣ ಒಮ್ಮೆ ನಗು ಒಮ್ಮೆ ಅಳು ಅಂತೇಳಿ. ಅಂದರೆ ಆ ಮಂಗ್ಯಾನ ಮನಸ್ಸು ಅಂತೀವಣ್ಣ ಆ ಟೈಮ್ದಾಗ. ಎಜುಕೇಷನ್ ಮುಗಿಸಿ ಬಂದಾಗ ರೈತರ ಅಂತೇಳಿ ನಿಂತ್ರೆ ನಮ್ಗಿಂತ ರೈತ ಡಬಲ್ ಎಲ್ಲನೂ ಹೇಳ್ತಿದ್ರು.
ಮಾತಾಡ್ತಾರೆ.
ಜಾಬ್ನ್ಯಾನ್ ಹೊಡೆದು ತಿಂದು ಸಾಕಾಗಿ ನಾವು ಒಕ್ಕಲ್ತನಕ್ಕೆ ಸಾಕಪ್ಪ, ಒಕ್ಕಲ್ತನದಾಗ ನೆಮ್ಮದಿ ಐತೆ ಅಂತ ಹೇಳಿ ಬಂದೆ. ಆ ದೇವರು ಎಲ್ಲೋ ಒಂದು ಕಡೆ ಕಸ್ಕೊಂಡ್ರು ಇನ್ನೊಂದು ಕಡೆ ಕೊಡ್ತಾನೆ ಅನ್ನೋದು ಸುಳ್ಳಲ್ಲ. ಬಟ್ ಶ್ರಮ ಅನ್ನೋದು ಭಾಳ ಚೆನ್ನಾಗಿ ಬೇಕಾಗ್ತದೆ.
ನಮ್ಮ ಪ್ರಯತ್ನ ಇರಲೇಬೇಕು ಅಣ್ಣ. ಇನ್ನೊಂದು ಕೇಳ್ಪಟ್ಟೆ, ತಾವು ಓದಿರೋದು LLB ಅಂತೆ.
ಹಾಂ,
LLBಗೂ ಈ ನರ್ಸರಿಗೂ ವ್ಯತ್ಯಾಸನೇ ಇಲ್ಲ.
ನಿಜ
ಇದೊಂದು ಸ್ವಲ್ಪ ನನ್ನ ಲೈಫ್ ಹಿಸ್ಟ್ರಿ ಹೇಳ್ಬಿಡ್ತೀರಣ್ಣ?
ನಿಜಾನ. ಯಾಕಂದರೆ ನಮ್ಮದು ಕೃಷಿ ಕುಟುಂಬನ, ಕೃಷಿ ಕುಟುಂಬದಲ್ಲಿ ಏನಾಗ್ತದೆ ಅಂದ್ರೆ, ತಂದೆನೂ ದುಡಿತಿರ್ತಾನೆ, ತಾಯಿನೂ ದುಡಿತಿರ್ತಾನೆ. ಕೃಷಿ ಅಂದರೆ ಮನೆಯವ್ರೆಲ್ಲರೂ ನಾವು ಇನ್ವಾಲ್ವ್ ಆಗಿ ಮಾಡ್ತಿರ್ತೀವಿ. ಎಲ್ಲರೂ ಸಣ್ಣ ಹುಡುಗ ಹಿಡ್ಕೊಂಡು ಅವ್ನು ಮುಂಜಾನೆ ಏನು ಕೆಲಸ ದನ ಅಂದು ಹೆಂಡಿರ ತೆಗಿತಿರ್ತಾನೆ, ಆಕಳರ ಹಿಂಡ್ತಿರ್ತಾನೆ, ಎಮ್ಮಿರ ಹಿಂಡಿ ತೆಗಿತಿರ್ತಾನೆ, ಅಥವಾ ಏನೋ ಹೊಲ್ದಾಗ ಏನೋ ಕೆಸರ ಕಿತ್ತಿರ್ತಾನೆ, ಮೇವ್ರ ಕೊಯ್ಕೊಂಬಂದು. ಅಂದರೆ ಎಲ್ಲರದ್ದು ಈ ಕೃಷಿ ಕುಟುಂಬ ಅಂದರೆ ಪ್ರತಿಯೊಬ್ಬರು ಸಣ್ಣ ವಯಸ್ಸಿನ ಹುಡುಗ ಹಿಡ್ಕೊಂಡು ದೊಡ್ಡ ಹಿರಿಯರನ್ನ ಸಹಿತನೂ ತೊಡಗಿಸ್ಕೊಂಡಿರ್ತೀವಣ್ಣ ನಾವು ಕೃಷಿಯಲ್ಲಿ. ಹಂಗಿದ್ದಾಗ ಏನಾಗ್ತಿತ್ತು, ನಾವು ಅದೇ ದಿನ ಕೆಲಸ ದ್ರಾಕ್ಷಿ ಬೆಳಿತಿದ್ವಿ ಅಣ್ಣ ಈ ಭಾಗದಲ್ಲಿ. ದ್ರಾಕ್ಷಿ ಅದು ಇದು ಅಂತೇಳಿ ಕೆಲಸ ಮಾಡ್ಕೊತ ಹೋಗ್ತಿದ್ವಿ. ಓದೋದ್ ಕಡೆ ಇಂಟ್ರೆಸ್ಟ್ ಭಾಳ ಕಡಿಮೆ ಇತ್ತಣ್ಣ ಆ ಟೈಮಲ್ಲಿ. ಅದಾದಮೇಲೆ ನಾವು PUC ಹೋದ್ವಿ. PUCಯಲ್ಲೂ ಅಷ್ಟೇನು ಚೆನ್ನಾಗಿ ಓದಲಿಲ್ಲ. ಲಾಸ್ಟ್ ಎಕ್ಸಾಮ್ ಬಂದಾಗ ನಮ್ಮಲ್ಲಿ ಹಂಪಣ್ಣ ಅಂತೇಳಿ ಒಬ್ಬ ದೋಸ್ತ್ ಸಿಕ್ಕ.
ಹ್ಞೂ ಹ್ಞೂ
ಅವನು ಯಾಕಂದರೆ ಸಂಘ ದೋಷ, ಸಂಘ ಪ್ರಭಾವ, ಸಂಘದ ಪ್ರಭಾವ ಅಂತೀವಲ್ಲ, ಸಹವಾಸ ದೋಷ, ಆ ಉದ್ದೇಶಕ್ಕೆ ಅವನು ಸಿಕ್ಕು.
ಸಾವಾಸ ದೋಷ.
ಅವ್ನು ಬ್ರಿಲಿಯಂಟ್ ಸ್ಟೂಡೆಂಟ್ ಅನ್ನ. ಆ್ಯಕ್ಚುಲಿ 10th fail, ಭಾಳ ಬಡತನ ಇತ್ತು ಅವ್ರಿಗೂ. ಬಟ್ ಓದಬೇಕನ್ನೋ ಒಂದು ಹಂಬಲ ಭಾಳ ಇತ್ತು. ಹಾಗಾಗಿ ಭಾಳ ನೀಟಾಗಿ ಓದ್ತಿದ್ದ. 10th fail ಆದ್ರೂ PUCಯಲ್ಲಿ ಅವನ ಜೊತೆ ರೂಮ್ ಅಂದರೆ ರೂಮೇಟ್ ಆದ್ವಿ. ಅವನ ಜೊತೆ ಕೂಡಿ ಭಾಳಷ್ಟು ಚೆನ್ನಾಗಿ ಓದಿದ್ವಿ ಅಣ್ಣ. ಯಾಕಂದರೆ ಅವ್ನು ಕಂಟಿನ್ಯೂ ಓದೋದ್ರಿಂದ ಅವ್ನು ನೋಡಿ ನೋಡಿ ಆದ್ರೂ ಓದ್ಬೇಕನ್ನೋ ಒಂದು ಭಾವನೆ ಬಂದು ಓದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಏನೂ ಬರ್ಲಾರ್ದ ಹುಡುಗ 2 ತಿಂಗಳಲ್ಲಿ ಓದಿ ಹೆಚ್ಚು ಕಡಿಮೆ ಒಂದು 85% ಆಯ್ತಣ್ಣ PUCದು.
SSLC ಎಷ್ಟು ತೊಗೊಂಡಿದ್ದು?
SSLCಯಲ್ಲಿ 56 ಏನೋ 54 ಅನ್ನೋ ಪರ್ಸೆಂಟೇಜು,
ಓ, ಅದಾದಮೇಲೆ 85.
85 ಅಣ್ಣ. ಆ್ಯಕ್ಚುಲಿ ಮನೆ ಅದೇನಾ ನಮ್ಮ ತಂದೆ ಏನು ಹೇಳಿದರು, ನೀ 10th PUC ಏನಾದರೂ ಪರ್ಸೆಂಟೇಜ್ ಕಡಿಮೆ ಆದರೆ ನೀವು ಎಜುಕೇಷನ್ ಬಿಡಬೇಕು, ಡ್ರಾಪ್ ಮಾಡ್ಬೇಕಂತೇಳಿ ಅವ್ರು ಹೇಳಿಬಿಟ್ರು.
ಮನೆ ರಿಯಾಕ್ಷನ್ ಹೆಂಗಿತ್ತಣ್ಣ?
ಇನ್ನು ಎಜುಕೇಷನ್ ಡ್ರಾಪ್ ಮಾಡ್ಬೇಕಾಗ್ತದಲ್ಪ ಅಂಥೇಳಿ ಮತ್ತೆ ಸಿಟಿ ಒಳಗೆ ರೂಮ್ ಮಾಡಿ ಓದಿದ್ರೆ ಆಯ್ತು ಅಂಥೇಳಿ ಬಿಜಾಪುರದಾಗ ರೂಮ್ ಮಾಡಿ ಓದಿದ್ವಿ. ರೂಮ್ ಮಾಡಿ ಸಂಘ ದೋಷ ಸಹವಾಸ ದೋಷ ಅನ್ನಂಗೆ ಅವಂದು 85% ಆಯ್ತು ರೀ 2 ತಿಂಗಳು ಓದಿದ್ದಕ್ಕೆ. ಭಾಳ ಎಫರ್ಟ್ ಹಾಕಿ ಓದಿದ್ವಿ. ಯಾಕಂದ್ರೆ ತಂದೆಯವರು ಎಜುಕೇಷನ್ ಬೇರೆ ಬಿಡಿಸ್ತಂದಿದ್ರಲ್ಲ, ಇನ್ನು ಹೆಂಗಾರ ಮಾಡಿ ಓದಬೇಕಪ್ಪ ಅಂಥೇಳಿ ಅವನು ಓದಕ್ಕೆ ಸ್ಟಾರ್ಟ್ ಮಾಡೋದು. ನಾವು ಡೈಲಿ ಭಾಳ ಚೆನ್ನಾಗಿ ಓದಿದ್ದೀವಿ ರೀ. 2 ವರ್ಷದಾಗ, 2 ತಿಂಗಳದಾಗ ಅವಂದು ತಲಾಟೆ ಆತು ರೀ. ತಲಾಟೆಯಾಗಿ ವರ್ಕ್ ಮಾಡಕತ್ತ. ನಂದು ಮನ್ಯಾಗೆಲ್ಲ ಗಾಬರಿ ಆದ್ರನ, ಇವ್ ಫೇಲ್ ಆಗೋ ಹುಡುಗ 85 ಮಾಡ್ಯಾನಂದ್ರೆ ಅಂಥೇಳಿ. ನನಗೊಂದು ಹಠ ಏನೈತ್ರಿ ಅಣ್ಣ, ಈ ಹುಡುಗರು ಕೂಡ ಕೂಡಿ ಅಂದರೆ ಈ ನಮ್ಮ ಫ್ರೆಂಡ್ಸ್ ಸರ್ಕಲ್ ಏನೈತ್ರಿ ಅಣ್ಣ, ಅವರೆಲ್ಲ ನಮ್ಮವರು ಇಲ್ಲ ನೀ LLB ಮಾಡು, ಎಲ್ಲರೂ ಏನು ರಾಜಕೀಯ ಒಳಗದಾರ ಎಲ್ಲರೂ LLB ಮಾಡ್ಯಾರ, ರಾಜಕೀಯ ಮಾಡಾಕತ್ತ, ರಾಜಕೀಯ ಮಾಡ ಒಂದು ಅದು ಒಂದು ತುಂಬಿಟ್ರಿ.
ಹ್ಞೂ ನೀನು ರಾಜಕೀಯ ಮಾಡೋ ನಂಗೆ.
ಹಾಂ, ಅಲ್ಲ ಹಂಗೆ ಆ ಟೈಮಲ್ಲಿ ಹೆಂಗಿರ್ತದೆ ಅದೇ ಹೇಳಿದ್ನಲ್ಲ, ಐಡಿಯಾಗ ಹೇಳಿದ್ನಲ್ಲ, ಹುಚ್ಚು ಕೋಡಿ ಮನಸ್ಸು ಇದು 18ರ ವಯಸ್ಸು, ಮಾತು ಮಾತಿಗೆ ನಗು ಮರುಕ್ಷಣವೇ ಮೌನ, ಕನ್ನಡಿ ಮುಂದೆ ನಿಂತಾಕ್ಷಣ ಒಮ್ಮೆ ನಗು ಒಮ್ಮೆ ಅಳು ಅಂತೇಳಿ. ಅಂದರೆ ಆ ಮಂಗ್ಯಾನ ಮನಸ್ಸು ಅಂತೀವನ ಆ ಟೈಮ್ದಾಗ, ಅದು ಆ ಕಡೆ ಮೂಡ್ತದೆ ಈ ಕಡೆ ಮೂಡ್ತದೆ. ಆ ಟೈಮ್ದಾಗ ಏನು ಮನ್ಯಾನ ಅವ್ರು ಹೇಳಿದ್ರು, ಯಾರ ಕಡೆಯಿಂದ ಹೇಳಿಸಿದ್ರು, ಯಾರ್ದು ಮಾತು ಕೇಳಿಲ್ರಿ. ಅಲ್ಲಿಂದ ಮುಗಿಸ್ಕೊಂಡು ಏನು ಮಾಡಿದ್ವಿರೇನ, LLB ಹಚ್ಚವ ಅಂತೇಳಿ ಫಿಕ್ಸ್ ಆದೆ. ಮನ್ಯಾಗ ಜಾಗ ತೆಗೆದು LLBನೂ ಹಚ್ಚಿದ್ರೇನ. LLB ಹೋದ್ಮೇಲೆ ಅನುಭವಕ್ಕೆ ಬರಾಕತ್ತನ. ಅಲ್ಲಿ LLB ಸಾಕಷ್ಟು ಜನ LLB ಮಾಡಿದವ್ರು ಒಂದೊಂದು ಬುಕ್ಕ ಹಿಡ್ಕೊಂಡು ಏನು ಇನ್ಕಮ್ ಇರ್ಲಾರ ಓಡಾಡೋರು ನೋಡಿದ್ವಿ. ಒಂದು ಎರಡನೇದ್ದು ಅದರಲ್ಲಿ ಲಾಭ ಅನ್ನೋಕ್ಕಿಂತ ನಷ್ಟಗಳನ್ನೇ ಜಾಸ್ತಿ, ಸುಳ್ಳು ಜಾಸ್ತಿ ಹೇಳ್ಕೊಂಡು ಅಡ್ಡಾಡಬೇಕು, ಸತ್ಯ ಇದ್ದಿದ್ದು ಸುಳ್ಳು ಮಾಡಬೇಕು, ಸುಳ್ಳು ಇದ್ದಿದ್ದು ಸತ್ಯ ಮಾಡಬೇಕು. ಇದೆಲ್ಲ ನೋಡಿದಾಗ ಅನಿಸ್ತು. ನಮ್ಮ ತಂದೆಯವ್ರು ಹೋಗೋಕ್ಕಿಂತ ಮುಂಚೆನೂ ಹೇಳಿದ್ರನ, ನೀ LLB ಮಾಡ್ತೀನಿ ಅಂದರೆ ನೀ LLB ಮಾಡಿದ್ರು ಹೊಳ್ಳಿ ಒಕ್ಕಲ್ತನಕ್ಕೆ ಬರ್ಬೇಕಂತೇಳಿ. ನನಗನ್ನಿಸ್ತು LLB ಮಾಡಿ ಮತ್ತು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದ್ರೆ ಇದು ತೊಗೊಂಡು ಏನು ಮಾಡೋದು ಅಂಥೇಳಿ ಅನಿಸಿ, ಬ್ಯಾಡ ಏನರ ಮಾಡೋನು ಅನ್ಸಕತ್ತು. ಅಟ್ಟು ತನಕ ಒಬ್ರು ಪಾಟೀಲ್ ಅನ್ನೋರು ಸರ್ ಏನಂದರು, ಡ್ರಾಪ್ ಮಾಡಿದ್ವಿ LLB drop ಮಾಡಿ.
LLB drop ಮಾಡಿದ್ರೆ ಕಂಟಿನ್ಯೂ ಮಾಡಿದ್ರೆ ಡ್ರಾಪ್ ಮಾಡಿಬಿಡ್ರಿ. ಹಾಂ ಹಾಂ
ನನಗೆ ಪಾಟೀಲ್ ಅನ್ನೋರು ಏನಂದರು, ಇಲ್ಲ ನೀವು ಅಗ್ರಿ ಮಾಡಿರಿ, ಡಿಪ್ಲೊಮೊ ಅಗ್ರಿ ಮಾಡ್ಕೋರಿ, ನಿಮ್ಗೆ ಅಗ್ರಿ ಬೇಸ್ ನಾಲೆಜ್ ಸಿಗ್ತದೆ ಅಂತಂದರು. KLE ಒಳಗೆ LLB ಮಾಡಿದ್ದೇವೆ ರೀ ಬೆಳಗಾವಿ ಹತ್ರ. ಅದು ಒಂದು ಬೇಸಿಕ್ ನಾಲೆಜ್ ಸಿಗ್ತದೆ ರೀ. ಯಾಕಂದ್ರೆ ನಾವು ಅದು ಡಿಪ್ಲೊಮೊ ಅಗ್ರಿ ಮುಗಿಸಿದಾದ್ಮೇಲೆ ಮುಂದೆ BSc ಅಗ್ರಿನೂ ಚಾನ್ಸಸ್ ಇತ್ತನ. ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂದರೆ ಅವಶ್ಯಕತೆನೇ ಇಲ್ಲನ. ಬರೀ ಎಜುಕೇಷನ್ ಮಾಡ್ಕೋತ ಹೋಗ್ತೀವಿ ಅಂದರೆ, ಇನ್ನೇಗ ಒಬ್ರು ನಿಮ್ಮ ರೈತರು ಬಂದಿದ್ರು, ಹೇಳ್ತಿದ್ರನ, ಏನು ಹೇಳ್ತಿದ್ರು, ಸಾಕ್ರಿ ನನ್ನ ಮಕ್ಕಳಿಗೆ ಏನೂ ಓದ್ಸಂಗಿಲ್ಲ, ಇದು ಕಟ್ಟಿ ಎಜುಕೇಷನ್ ಸಿಕ್ಕರೆ ಸಾಕು, ಒಕ್ಕಲ್ತನಕ್ಕೆ ತಂದು ಹಚ್ತೀನಿ ರೀ.
ಹ್ಞೂ
ಅಲ್ರಿ 30 ವರ್ಷಗಟ್ಟಲೆ ಕಲಿಸಿ ಏನು ಮಾಡೋದದ, ಇರೋದು 50 ವರ್ಷದ ಆಯಸ್ಸದ ಒಂದು ಅಂತೇಳಂದ್ರೆ. ಅಂದ್ರೆ ಎಜುಕೇಷನ್ಗಿಂತ ಈ ಪ್ರಾಕ್ಟಿಕಲ್ ನಾಲೆಜ್ ಅನ್ನೋದು, ಯಾಕಂದ್ರೆ ನಾವು ಎಜುಕೇಷನ್ ಮುಗಿಸಿ ಬಂದಾಗ ರೈತರ ಅಂತೇಳಿ ನಿಂತ್ರೆ ನಮ್ಗಿಂತ ರೈತರು ಡಬಲ್ ಎಲ್ಲನೂ ಹೇಳ್ತಿದ್ರು.
ಮಾತಾಡ್ತಾರೆ. ಹ್ಞೂ
ಅಂದ್ರೆ ಅಷ್ಟು ನಾಲೆಜ್ ಇತ್ತು, ಪ್ರಾಕ್ಟಿಕಲ್ ನಾಲೆಜ್ ಭಾಳ ಇಂಪಾರ್ಟೆಂಟ್ ಅಂತಾರಲ್ಲ, ಆ ಉದ್ದೇಶ ಇಟ್ಕೊಂಡು ನಮಗನ್ನಿಸ್ತು ಇಷ್ಟು ಸಾಕು ಇನ್ನು ಮಾಡೋಣ ಅಂತೇಳಿ. ಅಷ್ಟೋ ತನಕ ಇಲ್ಲಿಂದ ಬಂದ್ವಿ ಅಣ್ಣ. ಬರೋಕೆ ತಂದೆಯವರು ಈ ನಮ್ಮ ಇಂಡ್ಯಾದಾಗ ಕೂಡು ಕುಟುಂಬ ಅಂದ್ರೆ ಡಿವೈಡ್ ಆದಮೇಲೆ ಗೊತ್ತಿರತೈತಿಲ್ಲ ಅಣ್ಣ. ತಂದೆಯವರು ಡಿವೈಡ್ ಆದರು, ಡಿವೈಡ್ ಆದಮೇಲೆ ಈ ಕಡೆ ಕೋಲಾರದಿಂದ ಒಂದು 10 ಕಿಲೋಮೀಟ್ರು ಕುಬ್ಕಡ್ಡಿ ಕ್ರಾಸ್ ಐತ್ರಿ.
ಇನ್ನೊಂದು ಹೇಳ್ಬಿಡು, ಕೋಲಾರ ಅಂದರೆ ಆ ಕಡೆ ಕೋಲಾರನ ಅಥವಾ?
ಇಲ್ಲ ಇಲ್ಲ, ಆ ಕೋಲಾರ ಅಲ್ಲಣ್ಣ.
ಹಾಂ,
ಕೋಲಾರ ಅಂದರೆ ಈ ನಮ್ಮ ಬಿಜಾಪುರ ಡಿಸ್ಟಿಕ್ ಅದು ಕೋಲಾರ ಅಣ್ಣ, ಇದು ಕೋಲ್ಹಾರ.
ಇದು ಕೋಲ್ಹಾರ.
ಹಾಂ, ಕೋಲ್ಹಾರ ಅಂದರೆ ಮೊಸರು ಮೀನಿಗೆ ಭಾಳ ಫೇಮಸ್ ಅಣ್ಣ.
ಹಾಂ
ಈ ಕಡೆ ಬಿಜಾಪುರಕ್ಕೆ ಯಾರಾದರೂ ಬಂದರೆ ಈ ಮೊಸರು ಮೀನು ತಿಂದೇ ಹೋಗ್ತಾರಣ್ಣ.
ಹ್ಞೂ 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 ಹ್ಞೂ
ಬಿಜಾಪುರ ಟು ಹುಬ್ಳಿ ಹೈವೇಗೆ ಐತ್ರಿ ಅಣ್ಣ.
ಅಲ್ಲಿ ಕೋಲಾರದ ಹತ್ರ ಜಮೀನು ದ್ರಾಕ್ಷಿ ಎಲ್ಲ ಬೆಳೀತಿದ್ದು, ಅದನ್ನು ಬಿಟ್ಟು ಈ ಕಡೆ ಬಂದರು ಇವ್ರ ತಂದೆಯವ್ರ ಹಿರಿಯರನ್ನ. ಇಲ್ಲೆಲ್ಲ ಏನರ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದ್ವಿ ಅಣ್ಣ. ಬಟ್ ದ್ರಾಕ್ಷಿ ಒಳಗೆ ನಮ್ಗೆ ಹಿಡ್ತಿತ್ತು ರೀ ಅಣ್ಣ.
ಹ್ಞೂ
ದ್ರಾಕ್ಷಿ ಒಳಗೆ ನಮ್ಮವರು ಲಕ್ಷಗಟ್ಟಲೆ ದುಡ್ಡು ನೋಡಿದ್ರು, ಮತ್ತು ಆ ಹಿಡಿತನೂ ಇತ್ತು. ದ್ರಾಕ್ಷಿ ಬಿಟ್ಟು ಏನ್ರಿ, ಯಾಕಂದ್ರೆ ತಂದೆಯವರು ಒಂದು 20 ವರ್ಷದಿಂದ ದ್ರಾಕ್ಷಿ ಬೆಳೆದಿದ್ರು, ದ್ರಾಕ್ಷಿ ಬಿಟ್ಟು ಏನರ ಮಾಡಬೇಕಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತಣ್ಣ ನಮಗೆ. ಆ ಉದ್ದೇಶಕ್ಕೆ ಏನು ಮಾಡಿದ್ವಿ ಅಂದರೆ, ಇಲ್ಲೆಲ್ಲ ಇದೊಂದು 10 ಎಕರೆದೊಳಗೆ ನಾವು ಮಹಾರಾಷ್ಟ್ರ ಹತ್ರ ಹೋದಾಗೆಲ್ಲ ಅಲ್ಲೆಲ್ಲ ರೈತರು ಬೆಳೆದಿದ್ದು ನೋಡಿದ್ವಲ್ಲ, ಪೇರು ಒಂದೊಂದು ಎಕರೆದಾಗ 30 ಟನ್ನ 40 ಟನ್ನ ಪೇರು ಬೆಳೆದಿರ್ತಾರೆ.
ಹ್ಞೂ ಹ್ಞೂ ಪೇರುನ.
ಪೇರುನೇ ಅದು 30 ರೂಪಾಯಿ 40 ರೂಪಾಯಿ ಕೆಜಿ ಹಿಡಿದ್ರು ಒಂದು 20-30 ಲಕ್ಷ ಆಯ್ತಣ್ಣ.
ಹ್ಞೂ ಹ್ಞೂ ಓಹೋ ಹೋ. ಹ್ಞೂ
60-70 ರೂಪಾಯಿ 100 ರೂಪಾಯಿ ಕೆಜಿ ಕೊಡ್ತಾನಂದ ಅವ. ಯಾಕೆ ನಾವು ಇದನ್ನು ಮಾಡಬಾರ್ದು? ಯಾಕಂದ್ರೆ ಫ್ಯೂಚರ್ ಎಲ್ಲ ಡಿಮ್ಯಾಂಡೆಡ್ ಫ್ರೂಟ್ ಅವು.
ಹೌದೌದು.
ಯಾಕಂದ್ರೆ ಪೇರುಗೆ ಇವತ್ತಿಗೆ ಡಯಾಬಿಟಿಕ್ ಪೇಷಂಟ್ ಪೇರು ಬಿಟ್ಟು ಮತ್ತೆ ಬೇರೆ ಹಣ್ಣು ತಿನ್ನಂಗಿಲ್ಲ. ಅಂದರೆ ಅಷ್ಟು ಡಾಕ್ಟರ್ ಸಜೆಸ್ಟ್ ಮಾಡೋದೇ ಪೇರು ತಿನ್ನಿರಿ ಅಂತ ಹೇಳಿ. ಅದನ್ನು ಯಾಕೆ ಮಾಡಬಾರ್ದು ಅಂಥೇಳಿ ವಿಚಾರ ಮಾಡಿದಾಗ ಬೇರೆ ಬೇರೆ ಕಡೆ ಎಲ್ಲ ಸಸಿ ಎನ್ಕ್ವೈರಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ ಅಣ್ಣ. ಅಲ್ಲಿ ಸಸಿ ಎನ್ಕ್ವೈರಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಒಬ್ಬೊಬ್ಬರು 180 ರೂಪಾಯಿ ಹೇಳಿದರು ಒಂದು ಸಸಿಗೆ, 90 ಹೇಳಿದರು, 100 ಹೇಳಿದರು.
ಹ್ಞೂ
ಯಾಕೆ ಇಷ್ಟು ಸಸಿ ವೇರಿಯೇಷನ್ ಅದ ರೇಟು ಅಂತೇಳಿ ವಿಚಾರ ಮಾಡಿದಾಗ ಒಂದು ಕಡೆ 50 ರೂಪಾಯಿದಾಗ ಸಸಿ ಸಿಕ್ತು. ನಾವೊಂದು 10 ಎಕರೆಗೆ ಒಂದು 10,000 ಸಸಿ ಬೇಕಾಯಿತು. ನಾವು ಮಾಡ್ತೀವಿ ಅನ್ನಂಟೆ ಈ ಭಾಗದವ್ರು ನಮಗೊಂದು ಇನ್ನೊಂದು ಎಕರೆ ಬೇಕು ಅಂತೇಳಿ ಅವರೊಂದು 10,000 ಸಸಿ ತರಿಸಿದ್ರು.
ಹ್ಞೂ ಹ್ಞೂ
ಅದು ಒಂದು 20,000 ಸಸಿ ತೊಗೊಂಡು ಬಂದ್ವಿ. ಅವರು 1 ಎಕರೆ ಅಂದವ್ರು 2 ಎಕರೆ, 2 ಎಕರೆ ಅಂದ್ರೆ 3 ಎಕರೆ ಅಂಥೇಳಿ 19,000 ಸಸಿ ಅವರೇ ಓದ್ಬಿಟ್ರು. 1,000 ಸಸಿ ಉಳಿತಾನೆ. ಅದನ್ನೊಂದು ಎಕರೆ ಮಾಡಿದ್ವಿ. ನಮಗನ್ನಿಸ್ತು ಜಮೀನು ಜಾಸ್ತಿ ಅದ, ಎಲ್ಲ ಥರ ಪ್ಲಾಂಟೇಷನ್ ಮಾಡ್ಕೊಳ್ಳೋನು, ಇದ್ರಾಗ ಯಾವ್ದು ಚಲೋ ಅನಿಸ್ತದೆ ಎಕ್ಸ್ಟೆಂಡ್ ಮಾಡ್ಕೊಳ್ಳೋನು ಅಂಥೇಳಿ ಆ ಪ್ಲ್ಯಾನ್ ಪ್ರಕಾರ ಎಲ್ಲಿ ಕಾಶ್ಮೀರ ಹಿಡ್ಕೊಂಡು ಕನ್ಯಾಕುಮಾರಿ ತನೂ ಯಾವ ಸಸಿ ಬಿಡಲಿಲ್ಲ ನಾ. ಎಲ್ಲ ಸಸಿ ತೊಗೊಂಬರೋದು, ಯಾವ್ದು ಚೆನ್ನಾಗಿ ಅನಿಸ್ತದೆ 1 ಎಕರೆ, ಯಾವ್ದು ನಮ್ಗೆ ಟ್ರಯಲ್ ಬೇಸದ ಅರ್ಧ ಎಕರೆ, ಇನ್ನೂ ಅದನ್ನ ನೋಡಬೇಕು, ಇನ್ನೂ ಹೊಸದಂದ್ರೆ ಒಂದು 10 ಗಿಡನೋ 20 ಗಿಡನೋ ಹಾಕಿ ಮಾಡಿದ್ವಿ ನಾ. ಅದಾದಮೇಲೆ ನಮ್ಮಲ್ಲಿ ಸಾಕಷ್ಟು ಜನ ವಿಸಿಟರ್ಸ್ ಬರೋಕೆ ಸ್ಟಾರ್ಟ್ ಮಾಡಿದ್ರಣ್ಣ. ವಿಸಿಟರ್ಸ್ ಬರೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಏನಾಯಿತು, ಈ ಸಸಿ ಎಲ್ಲಿ ತಂದ್ರಿ, ಆ ಸಸಿ ಎಲ್ಲಿ ತಂದ್ರಿ ಕೇಳಕ್ಕೆ ಸ್ಟಾರ್ಟ್ ಮಾಡಿದರು. ಯಾಕಂದರೆ ನಮಗೂ ಏನೂ ಇನ್ಕಮ್ ಬೇಸ್ ಇರಲಿಲ್ಲ. ನಾವು ಡಿವೈಡ್ ಆಗಿ ಬಂದಿದ್ವಿ, ಇನ್ಕಮ್ ಇರಲಿಲ್ಲ, ಡ್ರೈ ಲ್ಯಾಂಡು ಪೂರ್ಣ ಏನೂ ನೀರೂ ಇರಲಿಲ್ಲ.
ಹೌದೌದು.
ಮಂದಿ ಹೊಲಕ್ಕೆ ಹೋಗಿ ನೀರು ತೊಗೊಂಬಂದು ಇದು ಮಾಡ್ತಿದ್ವಿ.
ಮುಂದೆ ಹೊಲ್ಕೊಂಡು ನೀರು ತಂದು ಹಾಕಿರೋದಣ್ಣ ಇದು ಮೊದಲು.
ನೀರು ತೊಗೊಂಡು ಅಲ್ಲ, ನಾವು ಕುಡಿಯೋದಕ್ಕೆ.
ಹಾಂ, ಕುಡಿಯೋಕೆ. ಹಾಂ ಹಾಂ.
ಯಾಕಂದ್ರೆ ಇಲ್ಲಿ ಏನೂ ಇರಲಿಲ್ಲ. ಒಂದು ಪತ್ರಾ ಸೆಡ್ ಹೊಡ್ಕೊಂಡು ಅಲ್ಲಿ ಮೇಲ್ಗಡೆ ತೋರಿಸ್ತೀನಿ ನಾನು, ಒಂದು ಪತ್ರಾ ಸೆಡ್ ಹೊಡ್ಕೊಂಡಿದ್ವಿ.
ಹ್ಞೂ
ಆವಾಗ ಸ್ವಲ್ಪ ಒಂದು ತಿಂಗಳು 2 ತಿಂಗಳು ಕಷ್ಟನೂ ಆಯ್ತಣ್ಣ. ಯಾಕಂದ್ರೆ ನಮ್ಮ ತಂದೆಯವ್ರಿಗೆ ಹೇಳಿದೆನ, ಯಾಕಂದ್ರೆ ಏನೂ ಇನ್ಕಮ್ ಸೋರ್ಸ್ ಇರ್ಲಾರ ಗಂಟೆ ಒಂದು ಸ್ವಲ್ಪ ಜಾಬಿಗೆ ಹೋಗಿ ಬರ್ತೀನಪ್ಪ, ಒಂದು 18-20 ಸಾವಿರ ಕೊಡ್ತಾರೆ ಅಂತಂದೆ.
ಹ್ಞೂ
ಇಲ್ಲ ಮಾಡಿದರೆ ಏನೋ ಮಾಡಿದ್ರು ಇಲ್ಲೇ ಒಕ್ಕಲ್ತನ ಮಾಡಬೇಕಪ್ಪ ಅಂದರು. ಅನ್ನಂಟೆ ಈ ಸಿಸ್ಟಮ್ದಾಗ ಬಂದ್ವಿ ರೀ. ಇವೆಲ್ಲ ಪ್ಲಾಂಟೇಷನ್ ಮಾಡ್ಕೊಂಡ್ವಿ.
ಅವಾಗಿಂದ ನಿಮ್ದು ಅಗ್ರಿ ಸ್ಟಾರ್ಟ್ ಆಗಿದ್ದು.
ಹಾಂ, ಸ್ಟಾರ್ಟ್ ಆಯ್ತಣ್ಣ. ಅದೇ ಡಿವೈಡ್ ನಾ ಎಜುಕೇಷನ್ ಮುಗಿಸ್ಕೊಂಡು ಒಂದು 6 ತಿಂಗಳು ಜಾಬನ್ನು ಮಾಡಿ ಬಂದಿದ್ದೆ ನಾನು ಅಷ್ಟೊತ್ತನಿಗೆನ.
ಹ್ಞೂ ಹ್ಞೂ
ಬ್ಯಾಡ ಅಂದಿದ್ರು ಇಲ್ಲ, ಒಂದು 6 ತಿಂಗಳು ಎಕ್ಸ್ಪೀರಿಯನ್ಸ್ ಆಗ್ತದಂದ್ರೆ ಜಾಬ್ ಮಾಡಿದೆ. ಜಾಬ್ನೇನು ಹೊಡೆದು ತಿಂದು ಸಾಕಾಗಿ ನಾವು ಒಕ್ಕಲ್ತನಕ್ಕೆ ಸಾಕಪ್ಪ, ಒಕ್ಕಲ್ತನದಾಗ ನೆಮ್ಮದಿ ಐತೆ ಅಂತ ಹೇಳಿ ಬಂದೆ. ಯಾಕಂದ್ರೆ ಆ ಟಾರ್ಚರು 5-6 ತಿಂಗಳದಾಗ ದೇವರನ್ನೇ ಭೇಟಿ ಆದನ. ಬ್ಯಾಡಪ್ಪ ಒಕ್ಕಲ್ತನನ ಸೇಫ್ ಐತೆ ಅಂಥೇಳಿ ಈ ಕಡೆ ಬರೋಕೆ ಇವ್ರು ಡಿವೈಡ್ ಆದರೂ ಹಿಂಗಾಯಿತು. ಸಫರ್ ಆಯ್ತು ನಾ 1 ತಿಂಗಳು 2 ತಿಂಗಳು ಏನೂ ಇರಲಿಲ್ಲ, ಸಾಲ ಒಂದು ಹಿಂದಿತ್ತು. ಏನು ಮಾಡಬೇಕು, ಏನು ಏನಾರು ಮಾಡ್ಕೊ ಲಾಸ್ ಆಯ್ತು ಅಂದ್ರೆ ಏನು ಮಾಡೋದು ಅನ್ನೋ ಒಂದು ಕಾನ್ಸೆಪ್ಟ್ನಾಗಿದ್ವಿ.
ಇದನ್ನ ಏನರ ಮಾಡೋಣ ಅಂಥೇಳಿ ಇಲ್ಲೊಂದು ಸ್ವಲ್ಪ ಎಲ್ಲ ಥರ ಗಿಡಗಳು ಹಾಕಿದ್ವಿ. ಎಲ್ಲರೂ ಅವಾಗ ಬಂದು ಬಂದು ಈ ಸಸಿ ಎಲ್ಲಿ ಸಿಗ್ತದೆ, ಈ ಸಸಿ ಎಲ್ಲಿ ಸಿಗ್ತದೆ ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿದರು. ಅವಾಗ ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ ಅಂತೇಳಿ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅವಾಗ ನಮಗೊಬ್ಬರು ಹಾರ್ಟಿಕಲ್ಚರ್ ಆಫೀಸರ್ ಏನಂದರು, ಇಲ್ಲ ಈ ಕಡೆ ಭಾಗದಾಗ ನರ್ಸರಿ ಯಾಕೆ ನೀವು ಮಾಡಬಾರ್ದು ಅಂತ ಹೇಳಿ ವಿಚಾರ ಹೇಳಿದ್ರನ. ನಾವು ವಿಚಾರ ಮಾಡಿದ್ವಿ, ಹೌದಲ್ಲ, ಯಾಕಂದ್ರೆ ಈ ಕಡೆ ಅವರೆಲ್ಲ ಆಂಧ್ರದಿಂದ ತರ್ತಾರೆ, ಕೊಡ್ತಾರೆ, ಹೋಗಿಬಿಡ್ತಾರೆ, ಯಾರೂ ಇಲ್ಲೇ ಪ್ರೊಡಕ್ಷನ್ ಮಾಡಿ ಕೊಡೋರು ಯಾರೂ ಇಲ್ಲ ಅಂಥೇಳಿ ವಿಚಾರ ಮಾಡಿ ಅವಾಗ ಏನೂ ಇನ್ಕಮ್ ಸೋರ್ಸ್ ಇರಲಿಲ್ಲ, ಏನೂ ಇರಲಿಲ್ಲ. ಒಂದು 4 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಸಸಿ ತರಿಸಿದ್ವಿ ಅಣ್ಣ. 2019-20 ಟೈಮಲ್ಲಿ ಜಸ್ಟ್ ನಾವು ತರಿಸಿದ್ವಿ, ಕೋವಿಡ್ ಸ್ಟಾರ್ಟ್ ಆಗಿಬಿಡ್ತ್ರಿ ಅಣ್ಣ. ಸಿಟಿ ಜನ ಎಲ್ಲನೂ ಒಕ್ಕಲ್ತನಕ್ಕೆ ಬಂದಿತ್ತು ರೀ. ಆ ಫೇಸ್ಬುಕ್ಕು ಯೂಟ್ಯೂಬ್ ಅನ್ನೋದು ಎಷ್ಟು ಇಂಪ್ಯಾಕ್ಟ್ ಮಾಡ್ತದಂದರೆ, ಎಷ್ಟು ನಮ್ಗೆ ಅದು ಹೆಲ್ಪ್ಫುಲ್ ಆಯ್ತಂದ್ರೆ ಸಾಮಾಜಿಕ ಜಾಲತಾಣ. ಒಂದು ಫೇಸ್ಬುಕ್ನಾಗ ಸುಮ್ಮನೆ ಖಾಲಿ ಕೂತು ನಮ್ಮಲ್ಲಿ ಹಿಂಗೆ ಸಸಿ ಸಿಗ್ತಾವೆ ಅಂತೇಳಿ ಒಂದು ಪೋಸ್ಟ್ ಮಾಡಿದೆ ನಾನು. ಪೋಸ್ಟ್ ಮಾಡಿದ್ದಕ್ಕೆ ಎಷ್ಟು ನನಗೆ ರಿಕ್ವೈರ್ಮೆಂಟ್ ಬರಾಕತ್ತೆ, ಯಾಕಂದ್ರೆ ಸಿಟಿ ಜನ ಎಲ್ಲ ಇದಕ್ಕೆ ಬಂದಿದ್ದರು. ಆ ವರ್ಷ ಏನೇ ಇಲ್ಲ ಅಂದರೂ ಒಂದು 1,50,000 ಸಸಿವರೆಗೂ ಕೊಟ್ಬಿಟ್ವಿ ನಾ. ಏನೂ ಇನ್ಕಮ್ ಇರಲಾರ್ದು ಒಂದು ಸಸಿಯಿಂದ 5 ರೂಪಾಯಿ ಇಟ್ಟು 1,50,000 ಸಸಿ ಕೊಟ್ಬಿಟ್ವಿ.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮ ಜೀವನ ನಡೀತು, ನಮಗನ್ನಿಸ್ತು ಇದ್ರಾಗ ಫ್ಯೂಚರ್ ಅದ ಮಾಡ್ಬೇಕಂತೇಳಿ. ಅದು ಬೇರೆ ಕಡೆಯಿಂದ ತರಿಸ್ಕೊಟ್ಟಿದ್ವಿ. ಅದು ಒಂದು ವರ್ಷ ಆಗಿ ಮುಗಿಯೋದ್ರೊಳಗಡೆ ಅದ್ರ ರಿಸಲ್ಟ್ ಬರೋಕೆ ಸ್ಟಾರ್ಟ್ ಮಾಡ್ತು. ಅವನು ಕೊಟ್ಟಿದ್ದ ಹೊರೈಟಿನೇ ಬೇರೆ ಆಗಿತ್ತು, ಕಾಯಿನೇ ಬೇರೆ ಆಗಾಕತ್ತಿತ್ತು, ಹೊರೈಟಿ ಮಿಕ್ಸ್ ಬಂದಿತ್ತು ಅಂತೇಳಿ ಕಂಪ್ಲೇಂಟ್ ಬರೋಕೆ ಸ್ಟಾರ್ಟ್ ಮಾಡ್ತು. ತಂದೆಯವ್ರು ಅಂದರು, ಬ್ಯಾಡಪ್ಪ ನೀ ಬಿಟ್ಬಿಡು ಇದನ್ನು, ನಾವು ರೊಕ್ಕ ಖರ್ಚು ಮಾಡಿ ಹೆಸರು ಮಾಡಿದವ್ರು ಇದೀವಿ, ನೀ ರೊಕ್ಕ ಕಸ್ಕೊಂಡು ಇನ್ನೊಬ್ಬರಿಂದ ಕಸ್ಕೊಂಡು ನಮ್ಮ ಹೆಸರು ಹಾಳು ಮಾಡೋಕೆ ಹೋಗಬೇಡ, ಬೇಡ ಬಿಟ್ಬಿಡು ಅಂದರು. ಇಲ್ಲ, ನಾವು ಎಲ್ಲಿ ಯಾವ ಬೇಸ್ನಾಗ ತಪ್ಪಿದ್ವಿ ಅಂಥೇಳಿ ವಿಚಾರ ಮಾಡಿದ್ವಿ. ಅಂದರೆ ಒಂದು ನಾವು ಅವು ಸಸಿ ಕೊಡೋನ್ ಮೇಲೆ ನಂಬಿಕೆ ಇಟ್ಟಿದ್ವಿ, ತೊಗೊಂಬಂದ್ವಿ, ರೈತಗೆ ಕೊಟ್ವಿ, ಅಲ್ಲಿ ನಾವು ಫೇಲ್ಯೂರ್ ಆದ್ವಿ.
ನಂಬಿಕೆ ದ್ರೋಹ ಮಾಡಿದ್ರಲ್ಲಿ.
ಹಾಂ, ಅಲ್ಲಿ ಫೇಲ್ಯೂರ್ ಮಾಡಿದ್ವಿ.
ಹ್ಞೂ
ನಾವೇ ಪ್ರೊಡಕ್ಷನ್ ಮಾಡಬಾರ್ದು ಯಾಕು ಅಂಥೇಳಿ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ವಿ. ಸೆಕೆಂಡ್ ಕೋವಿಡ್ ಬಂತು, ಅವಾಗ ಪ್ರೊಡಕ್ಷನ್ ಮಾಡಿ ಕೊಟ್ವಿ, ಭಾಳ ಭಾರಿ ರಿಸಲ್ಟ್ ಬಂತು. ಹಚ್ಚಿದವರೆಲ್ಲ ರಿಟರ್ನ್ ಬರಾಕತ್ತರು, ಭಾಳ ಚೆನ್ನಾಗಿ ಬಂದಿದೆ, ನಮಗೆ ಬೇಕು ನಮಗೆ ಬೇಕು ಅಂತೇಳಿ. ನಾವು ಒಬ್ಬಿದ್ದೆ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡುವಾಗ, ಇಬ್ಬರಾದ್ವಿ, 3 ಜನ ಆದ್ವಿ, 4 ಜನ ಆದ್ವಿ, ಹಿಂಗೊಂದು 45 ಜನ ಈ ಸದ್ಯ ವರ್ಕ್ ಮಾಡ್ತಿದ್ದಾರೆ.
ಸದ್ಯ ವರ್ಕ್ ಮಾಡ್ತಾ 45 ಜನ.
ವರ್ಕ್ ಮಾಡೋ 45 ಜನ ವರ್ಕ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಅದೊಂದು ಖುಷಿ ಭಾಳ ಐತೆನ, ಅವ್ರಿಗೂ ಒಂದು ನೆಮ್ಮದಿ ಐತೆ, ನಮಗೂ ಒಂದು ಖುಷಿ ಐತೆ. ಯಾಕಂದರೆ ಅಷ್ಟು ಮಾಡ್ತಿದ್ದಾರೆ ಅನ್ನೋಕ್ಕಿಂತ ಆ ದೇವರು ಎಲ್ಲೋ ಒಂದು ಕಡೆ ಕಸ್ಕೊಂಡ್ರು ಇನ್ನೊಂದು ಕಡೆ ಕೊಡ್ತಾನೆ ಅನ್ನೋದು ಸುಳ್ಳಲ್ಲ. ಬಟ್ ಶ್ರಮ ಅನ್ನೋದು ಭಾಳ ಚೆನ್ನಾಗಿ ಬೇಕಾಗ್ತದೆ.
ನಮ್ಮ ಪ್ರಯತ್ನ ಇರಲೇಬೇಕು.
ಹಾಂ, ಸುಮ್ಮನೆ ನಾವು ಅವಾಗ ಸುಮ್ಮನೆ ಕೂತಿದ್ರೆ ಏನೂ ಆಗೋಕ್ಕಾಗ್ತಿದ್ದಿಲ್ಲ. ಯಾಕಂದರೆ ಇವತ್ತಿಗೆ
ಅಲ್ಲ, ಇನ್ನೊಂದು ಹೇಳ್ಬೇಕಂದ್ರೆ ಡಿವೈಡ್ ಆಗಿದ್ದು ಒಂದು ರೀತಿ ನಿಮಗೆ ನಿಮ್ಮ ಜೀವನಕ್ಕೆ ಬೆಟರ್ ಆಯ್ತು ಅನ್ಸುತ್ತೆ.
ಹಾಂ ಆವಾಗ
ಇಲ್ಲ ಅಂದಿದ್ರೆ ಚಿಕ್ಕಪ್ಪದನ್ನೇ ದೊಡ್ಡಪ್ಪದನ್ನೇ ಸಣ್ಣಪ್ಪದನ್ನೇ ಅನ್ಕಂತ ಅದೇ ಜೀವನ ಮಾಡ್ಬಿಡ್ತಿದ್ರೇನೋ.
ಇಲ್ಲ, ಆವಾಗ ಅದು ಕಷ್ಟ ಆಯ್ತನ, ಇಲ್ಲ ಅಂತೇನಿಲ್ಲ. ಯಾಕಂದ್ರೆ ಕೂಡು ಕುಟುಂಬ ಡಿವೈಡ್ ಆಗ್ತದಂದ್ರೆ ಕಷ್ಟ ಆಗ್ತದೆ ಅವಾಗ. ಬಟ್ ಅದು ಕೆಟ್ಟ ಅನ್ನಿಸ್ತು. ಬಟ್ ಬರ್ಬರ್ತಾ ದೇವರನ್ನೇ ಮಾಡಿದೇನಪ್ಪ, ಒಳ್ಳೇದೇ ಮಾಡಿದ ಏನೋ ಅನ್ನೋ ಹಾಂ ಹಾಂ ಒಳ್ಳೇದಕ್ಕೆ
ಆಗೋದೆಲ್ಲ ಒಳ್ಳೆಯದಕ್ಕೆ, ಆಗುತ್ತಿರೋದೆಲ್ಲ ಒಳ್ಳೆಯದಕ್ಕೆ, ಆಗಲಿರುವುದು ಒಳ್ಳೆಯದಕ್ಕೆ ನನಗೆ.
ಹಂಗಾಯ್ತನ. ಇವತ್ತಿನ ಮಟ್ಟಿಗೂ ಚಲೋ ನಡ್ದದ. ಅವರು ಏನು ಚಿಕ್ಕಪ್ಪ ಅವರು ಭಾಳ ಚೆನ್ನಾಗಿ ಚಲೋ ಅದಾರನ. ಅವರು ಎಲ್ಲಾದರೂ ಒಬ್ರು ದ್ರಾಕ್ಷಿ ಇದಾರೆ, ಒಬ್ಬರು ಶ್ರೀಗಂಧ ಅದ, ಅವರು ಭಾಳ ಚೆನ್ನಾಗಿದ್ದಾರೆ, ಅವರು ಖುಷಿ ಇದ್ದಾರೆ, ನಾವು ಖುಷಿ ಇದ್ದೀವಿ. ದೇವ್ರು ಅದೇ ಆಟ ಆಡೋಕೆ ಟೈಮ್ ನೋಡ್ತಾನಲ್ಲ ಅಂಥೇಳಿ ಆ ಟೈಮ್ದಾಗ ಆಗಿತ್ತು ಅಷ್ಟೇ ಅಣ್ಣ.
ಅದೇ ಹುಡುಗ ಚೆನ್ನಾಗೋದನಿಲ್ಲ, ಒಂದು ಅವಕಾಶ ಕೊಟ್ಟು ನೋಡೋಣ ಗೆದ್ರೆ ಗೆಲ್ಲಿ, ಸೋತ್ರೆ ಸೋಲಿ ಅನ್ನಂಗೆ.
ಹಾಂ, <laughs> ಇವತ್ತಿಗೆ ಒಂದು 3-4 ದೇಶಕ್ಕೆ, ಒಂದು 3-4 ಸ್ಟೇಟಿಗೆ ಸಸಿ ಕೊಡ್ತೀವಣ್ಣ.
ಯಾವ ಸ್ಟೇಟಿಗೆ ಕೊಡ್ತೀರಣ್ಣ?
ಕರ್ನಾಟಕ, ಕೇರಳ, ಮಹಾರಾಷ್ಟ್ರ, ತಮಿಳ್ನಾಡು, ಆಂಧ್ರ.
ಓಹೋ, ಇಲ್ಲಿಂದ ನಾನು ತೊಗೊಂಡೋಗ್ತಾರೆ.
ಇಲ್ಲಿಂದಾನೇ ತೊಗೊಂಡು ಹೋಗ್ತಾರಣ್ಣ. ಮತ್ತು ತೊಗೊಂಡು ಹೋದವ್ರು ಎಲ್ಲರೂ ಖುಷಿ ಇದ್ದಾರೆ. ಮತ್ತು ಈ ಈ ಈ ಈ ಅಲ್ಲ, ಮಾರ್ಕೆಟಿಂಗ್ ಅಂದರೆ ಇದೇ ನಮ್ಮ ಮೌತ್ ಪಬ್ಲಿಸಿಟಿ.
ಈ ಮಾರ್ಕೆಟಿಂಗ್ ಯಾವ ಥರ ಇರುತ್ತಣ್ಣ ನಿಮ್ಮದು?
ನೀವು ಹೋಗಿ ಹಾಕಿದ್ರೆ ಚೆನ್ನಾಗಿ ಬಂತ ನೀವು 10 ಜನಕ್ಕೆ ರೈತರಿಗೆ ಹೇಳ್ತೀರಿ, ಈ ಸಿಸ್ಟಮಲ್ಲೇ ಮಾಡ್ತೀರಿ. ಮತ್ತು ಯೂಟ್ಯೂಬು, ಫೇಸ್ಬುಕ್ಕು ಈಗೆಲ್ಲ ಬಹಳ ಇದು ಆಗಿದೆ ಅಣ್ಣ.
ಹೌದೌದು.
ಎಲ್ಲರೂ ಬಂದು ವಿಸಿಟ್ ಮಾಡ್ತಾರೆ, ನೋಡ್ತಾರೆ. ಅದು ಯಾಕಂದರೆ ಈ ಬೇರೆ ಇದಕ್ಕಿಂತ ಈ ಒಕ್ಕಲ್ತನ ಆಗಲಿ ಕೃಷಿ ಆಗಲಿ ಬಹಳ ನೆಮ್ಮದಿ ಜೀವನ ಇದು. ನರ್ಸರಿನೂ ಆಗಲಿ, ಯಾಕಂದರೆ ನರ್ಸರಿ ಅಂದರೆ ಇದೊಂಥರ ಬಿಸ್ನೆಸ್ ಅಲ್ಲನ, ಇದು ಒಂಥರ ಒಕ್ಕಲ್ತನನೇ.
ಹ್ಞೂ ಹ್ಞೂ
ಯಾಕೆ ನಾವು ಫ್ರೂಟ್ಸ್ ಬೆಳೆಸ್ತೀವಿ, ಅಲ್ಲಿ ಸಸಿ ಬೆಳೆಸ್ತೀವಿ ಅಷ್ಟೇ. ಸಸಿ ಬೆಳೆಸಿ, ಯಾಕಂದರೆ ಇದರಂಥ ನೆಮ್ಮದಿ ಜೀವನ, ಯಾಕಂದ್ರೆ ನಾವು ತಿಂಗಳಿಗೆ 2 ಲಕ್ಷ ಸಸಿ ಕೊಡ್ತೀವಿ ಅಂದರೆ 2 ಲಕ್ಷ ಜೀವನೇ ಕೊಟ್ಟಂಗೆ ನಾವು, ಜೀವನೇ ಸೃಷ್ಟಿ ಮಾಡಿ ಕೊಟ್ಟಂಗೆ ನಾವು.
ಹ್ಞೂ ಹ್ಞೂ
ಯಾಕಂದರೆ ಒಂದು ಗಿಡ, ಈಗ ನಾನು ಸಾಕಷ್ಟು ಜನಕ್ಕೆ ಅದನ್ನೇ ಹೇಳ್ತೀನಿ, ನಿಮ್ಮ ಅಪ್ಪ ನಿಮ್ಮ ಆಯಿ ಅಥವಾ ನಿಮ್ಮ ಅಜ್ಜಿ ಏನೋ ಆಸ್ತಿ ಮಾಡಿಬಿಟ್ಟು ಹೋದರೆ ಇವತ್ತು ಕಳ್ಕೊಂಡ್ರೆ ಹೋಯ್ತು ಅಂತೀರಿ, ಮಾರಿ ಇನ್ನೊಂದು ಕಡೆ ಎಲ್ಲೋ ಆಸ್ತಿ ಮಾಡಿದರೆ ಅದು ಹೋಯ್ತು. ನೆನಪು ಉಳಿಬೇಕಂದ್ರೆ ಇವತ್ತು ನಮ್ಮ ಅಜ್ಜಿ, ನಮ್ಮ ಅಜ್ಜಿ ಅಜ್ಜಿ ಭಾಗವಾಯಿ ಅಂತ ಹೇಳಿ ಒಂದು ತೆಂಗಿನ ಗಿಡ ಹಚ್ಚಾರಿ, ನಮ್ಮ ಮುಳುಗಡೆ ಆಯ್ತು ಕೋಲಾರ, ಅಲ್ಲಿ ಇನ್ನೂ ಒಂದು ನಮ್ಮ ತೆಂಗಿನ ಗಿಡ ನಮ್ಮ ಆಯಿ ಹಚ್ಚಿದ್ದು, ನಮ್ಮ ಆಯಿ ಹಚ್ಚಿದ್ದು ಅಂತ ಇವತ್ತಿಗೆ ಹೇಳ್ತೀವಿ. ಗಿಡ ಹಚ್ಚಿರಿ ಅನ್ನೋ ಉದ್ದೇಶ ಇದೇನೆ ಅಣ್ಣ. ನೀವು ನಿಮ್ಮಿಂದ ಏನೂ ಕೊಡೋಕ್ಕಾಗಂಗಿಲ್ಲ, ಪ್ರಕೃತಿಗೂ ಏನೂ ಕೊಡೋಕ್ಕಾಗಂಗಿಲ್ಲ, ನಿಮ್ಮಿಂದ ಇನ್ನೊಬ್ಬರಿಗೂ ಏನೋ ಒಂದು ಸಂತೋಷ ಕೊಡ್ತೀನಿ ಅಂದ್ರೆ ಅದು ಗಿಡದಿಂದ ಮಾತ್ರನ.
ಹೌದು.
ಯಾಕಂದ್ರೆ ಇವತ್ತಿಗೆ ಈ ಗಿಡ ಒಂದು ಗಿಡ ಬೀಜ ಹಚ್ಚಿನಂದ್ರೆ ಅಣ್ಣ ಇವತ್ತಿಗೆ 50 ಕಾಯಿ ಕೊಡಾಕ್ತದಣ್ಣ.
ಹ್ಞೂ
ಇದು 50 ಸೀಡ್ಸ್, ಹಾಂ ಹಾಂ ಒಂದು 50 ಕಾಯಿ, 1ರಿಂದ 50 ಕಾಯಿ ಕೊಡಾಕತ್ತದಂದ್ರೆ ಇದು ನಮ್ಗೆ ಒಂದು ಹಾಕಿದರೆ 50 ಕೊಡ್ತದೆ ಅನ್ನಂಗಾಯ್ತು.
ಇವತ್ತು ಇದೇ ನಮಗೂ ಆಹಾರ ಹೊಟ್ಟೆಗೆ.
ವರ್ಷ 50 ಕಾಯಿ ಕೊಡ್ತದೆ, ಗಿಡ ಸಾಯೋವರೆಗೂ ಹೆಚ್ಚು ಕಡಿಮೆ ಒಂದು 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 10-20 ಸಾವಿರ ಕಾಯಿ ಮೇಲೆ ಕೊಡ್ತದೆ. ಅಂದ್ರೆ ಜೀವನ ಸಾಯುವವರೆಗೂ ಇವತ್ತು ನಾವು ಅವತ್ತೊಂದು ಗಿಡ ಹಚ್ಚಿನ ಅಂದ್ರೆ ನಾ ಸತ್ರೂ ಹೇಳ್ತಾರೆ ನನ್ನ ಹೆಸರು ಇಲ್ಲಿ ತಂದು ಗಿಡ.
ಅದಕ್ಕೆ ನಮ್ಮವ್ರು ಪೂಜೆ ಮಾಡ್ತಿದ್ದಿದ್ದು.
ಹಾಂ
ಹೊಲಕ್ಕೆ ಬರ್ಬೇಕಂದ್ರೆ ಪೂಜೆ ಗೀಜೆ ಎಲ್ಲ ಮಾಡ್ತಿದ್ವು.
ಹಾಂ
ವರ್ಷಕ್ಕೊಮ್ಮೆ ಇಲ್ಲ ತಿಂಗ್ಳಿಗೊಮ್ಮೆ ಚರ್ಗ ಮಾಡು ಅನ್ನೋದು, ಇಲ್ಲ ವರ್ಷಕ್ಕೊಮ್ಮೆ ಚರ್ಗ ಮಾಡು ಅನ್ನೋದು.
ಹಾಂ ಪೂಜೆ ಮಾಡಿ ಭೂಮಿಗೆ ಬರ್ತಿದ್ರು. ಅದೇ ಉದ್ದೇಶನ ನಾ ಈಗ ನರ್ಸರಿ ಐತನ್ನೋ ಉದ್ದೇಶ ಅಲ್ಲ, ಎಲ್ಲರೂ ಪ್ರತಿಯೊಬ್ಬರು ವರ್ಷಕ್ಕೊಂದು ಎರಡು ಗಿಡ ಹಚ್ಚಿದ್ರೆ ಒಂದು ಅವ್ರ ಹೆಸರು ಉಳಿತದೆ, ಎರಡನೇದು ಪ್ರಕೃತಿಗೆ ಒಂದು ಕೊಡುಗೆ ಕೊಟ್ಟಂಗೆ ಆಗ್ತದೆ.
ಹೌದು
ನೀವು ಸುಮ್ಮನೆ ಗಾರ್ಡ್ನಿಂಗ್ ಮಾಡ್ತೀನಿ ಅಂದ್ರೆ ನಿಮ್ಮ ಮನೆ ಸುತ್ತಲ ಆದ್ರೂ ಒಂದು 4 ಮನೆ ನಿಮ್ಮ ಮನೆಗೆ ತಿನ್ನೋಕಾದ್ರೂ ನೋಡ್ರಿ ನಾ, ಇವತ್ತೊಂದು ಮಾವಿನಕಾಯಿ ಒಂದು ಡಜನಿಗೆ ಮಿನಿಮಮ್ 300ರಿಂದ 500 ರೂಪಾಯಿ ಐತೆ, 200 ರೂಪಾಯಿ ಅಂತೂ ಇದ್ದೇ ಇರ್ತದೆ ಒಂದು
ಹೌದೌದು. ಚೆನ್ನಾಗಿ ಫಸಲು ಬಂತು ಅಂದರೆ ಕಡಿಮೆ ಇರುತ್ತೆ, ಡೌನ್ ಆಯಿತು ಅಂದರೆ
ಹಾಂ, ಯಾವ ಕೆಮಿಕಲ್ ಹಾಕಿರ್ತಾರೋ ಏನು ಹಾಕಿರ್ತಾರೋ ಅದು ಅವ್ರಿಗೆ ಗೊತ್ತು, ಹೊಡೆದವ್ರಿಗೆ ಗೊತ್ತು, ನೀವು ಅವು ಅದು ಕೊಟ್ಟವ್ರಿಗೆ ಗೊತ್ತು, ಕೆಮಿಕಲ್ ಕೊಟ್ಟವ್ರಿಗೆ ಗೊತ್ತು. ಆ ಉದ್ದೇಶಕ್ಕೆ
ತಿಂದು ಆಸ್ಪತ್ರೆ ಸೇರಿದವನಿಗೆ ಗೊತ್ತು. <laughs>
<laughs> ತಿಂದ ಆಸ್ಪತ್ರೆ ಸೇರಿದವನಿಗೆ ಗೊತ್ತು ನಿಜ. ಯಾಕಂದರೆ ಆ ಉದ್ದೇಶಕ್ಕೆ ನಾವು ಒಳ್ಳೆ ಫುಡ್ ತಿನ್ನಬೇಕು ಅಂದರೆ ನಿಮ್ಮ ಮನೆ ಸುತ್ತಲೂ ಆದ್ರೂ ಜಾಗ ಇದ್ದರೆ ಹಾಕೊಳ್ಳಿ. ಕೆಲವೊಂದಿಷ್ಟು ಜನಕ್ಕೆ ಆಪರ್ಚುನಿಟಿನೂ ಇರೋದಿಲ್ಲ. ಸಾಕಷ್ಟು ಜನ ನೋಡ್ತೀನಲ್ಲ ನಾ, ಒಕ್ಕಲ್ತನ ಮಾಡ್ಬೇಕಂತೇಳಿನ ಸತ್ತು ಮಂದಿನೂ ಜಾಸ್ತಿ ಅದು ಸಿಟಿ ಸೇರಿ ಅಲ್ಲಿ ಹಂಗೆ ಮಾಡ್ಯಾರ ಇಲ್ಲಿ ಹಿಂಗೆ ಮಾಡ್ಯಾರ ಹೇಳಿ ಹೇಳಿ ಕೇಳಿ, ಬಟ್ ಒಕ್ಕಲ್ತನಕ್ಕೆ ಬರೋಕೆ ಅಂಜಿ ಯಾಕಂದರೆ ಲಾಸ್ಗಳು ಅದಾವ, ಲಾಭಗಳು ಅದಾವ.
ಹೌದು ಹೌದೌದು.
ಪ್ರಾಕ್ಟಿಕಲ್ ನಾಲೆಜ್ ಇಟ್ಕೊಳ್ಳಾರ ಬಂದ್ರೆ ಲಾಸ್ ಆಗ್ತದೆ 100%. ಪ್ರಾಕ್ಟಿಕಲ್ ನಾಲೆಜ್ ಇಟ್ಕೊಂಡು ಯಾರು ಏನು ಮಾಡ್ಯಾರ, ಎಲ್ಲಿ ಮಿಸ್ಟೇಕ್ ಮಾಡ್ಕೊಂಡಾರ ಅನ್ನೋದು ನೋಡ್ಕೊಂಡು ಮಾಡ್ತೀನಿ ಅಂದರೆ 100% ಲಾಭದಾಯಕವಾಗಿ ಐತನ.
ನೆಕ್ಸ್ಟ್ ಬಂದು ನೋಡೋಣ.
ಎಸ್ ಅಣ್ಣ. ಹೋದ ರೈತರು 100% ರಿಟರ್ನ್ ಬಂದೇ ಬರ್ತಾರಣ್ಣ.
ಹೌದು.
ಇನ್ನೊಂದು ಹೊಸ ಪ್ಲಾಟ್ ಮಾಡ್ಬೇಕಂದ್ರೆ ನಮ್ಮಲ್ಲಿ ಬಂದೇ ಬರ್ತಾರೆ. ಯಾಕಂದ್ರೆ ಅಷ್ಟು ವಿಶ್ವಾಸ ನಮ್ಗೈತೆ. ಭಾಳ ಬೆಸ್ಟ್ ವೆರೈಟಿ, ಫೇಮಸ್ ವೆರೈಟಿ ಅಣ್ಣ, ಭಗವಾ ವೆರೈಟಿ ಅಂತೇಳಿ.
ಹ್ಞೂ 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 ಹ್ಞೂ
ಅದು ಭಾಳ ಚೆನ್ನಾಗಿದೆ. ಸೈಜು, ಸೆಟ್ಟಿಂಗು, ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ. ಮತ್ತು ನಾರ್ಮಲಿ ಇದ್ರದ್ದು ಭಗವಾ ವೆರೈಟಿ ಹೆಂಗಿರ್ತದೆ, ಈಗ ಒಂದು 6 ಮಂತಿಗೆ ಹಾರ್ವೆಸ್ಟ್ ಬಂದದಂದ್ರೆ, ಇಲ್ಲ ಇನ್ನೊಂದು ಒಂದೊಂದು 5-5.5 ತಿಂಗಳಿಗೆ ಹಾರ್ವೆಸ್ಟ್ ಬಂದದಂದ್ರೆ, ಇಲ್ಲ ಈಗ ಒಂದು ಸ್ವಲ್ಪ ರೇಟ್ ಕಡಿಮೆ ಆಯ್ತು, ಒಂದು 15-20 ದಿನ ರೇಟ್, 25 ದಿನ ರೇಟ್ ಕಡಿಮೆ ಆಯ್ತು ಅಂದರೆ ಒಂದು 20 ದಿನ ಬಿಟ್ಟು ನೀವು ಹಾರ್ವೆಸ್ಟ್ ಮಾರ್ಕೆಟ್ ಕಳಿಸ್ಬೋದಣ್ಣ.
ಹ್ಞೂ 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 ಹ್ಞೂ.